ನಮಸ್ಕಾರ, ನಾವು ಇವತ್ತು ಬಂದಿದ್ದೀವಿ ಕುರಿ ಫಾರಂ ನೋಡೋಕ್ಕೆ. ಇಲ್ಲಿ ಟಗರುಗಳು ಫಾರ್ಮ್ ಮಾಡಿದ್ದಾರೆ. ಫಾರ್ಮ್ ನೋಡೋಣ ಬನ್ನಿ. ಈ ಟಗರ್ ಫಾರಮಲ್ಲಿ ಅವ್ರಿಗೆ ಮಾಹಿತಿ ತಗೊಳ್ಳೋಣ. ಈ ಟಗರ್ ಬಗ್ಗೆ ಏನಪ್ಪ ಮಾಹಿತಿ ಅಂತಂದರೆ, ಮುಂದೆ ಟಗರ್ ಫಾರ್ಮ್ ಮಾಡೋರಿಗೆ ಅನುಕೂಲ ಆಗುತ್ತೆ. ನೋಡ್ರಿ, ಇವರು ಒಂದು 30 ಮರಿ ಸಾಕಿದ್ದಾರೆ. 30-35 ಮರಿ ಇದೆ. ಇಲ್ಲಿದೆ ನೋಡಿ ಸರ್ ಮರಿಗಳು. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಅಲ್ರಿ ಸರ್, ಇವು ಎಷ್ಟಿದಾವ್ರಿ ಮರಿ?
30 ಮರಿ ಅದ ಸರ್.
ಸರ್, ಈ ಮರಿದು ಸಾಗಾಣಿಕೆ ಮಾಡ್ತಾ ಇದ್ದೀರಲ್ಲ, ಇದರಲ್ಲಿ ಪ್ರಾಫಿಟ್ ಹೆಂಗಿದೆ ಸರ್?
ಚೆನ್ನಾಗಿದೆ, ಒಳ್ಳೆ ಬಿಸ್ನೆಸ್ ಇದೆ ಸರ್.
ಹಾಂ, ಇದು ಒಂದು ಮರಿ
ಯಾರ ಕೈಯಲ್ಲಿ ಗುಲಾಮ್ ಆಗಿರೋದಿಲ್ಲ.
ಹಾಂ ಸರ್.
ನಮ್ಮ ಟೈಮಿಗೆ ನಾವು ಕೆಲಸ ಮಾಡ್ಕೊಂತ, ನಾವು ಹೊಟ್ಟೆಗೆ ಹೆಂಗೆ ಊಟ ಮಾಡ್ತೀವಿ ಹಂಗೆ ಊಟ ಮಾಡ್ಕೊಂತ 1 ಅವರ್ ಕಡಿಮೆ 1 ಅವರ್ ಜಾಸ್ತಿನೂ ಆಗ್ತಾ ಇರ್ತೈತೆ.
ಹ್ಞೂ ಹ್ಞೂ ಹೌದು ಸರ್. ಅಲ್ಲ ಸರ್, ಈಗ ಮರಿ ಇದಾವಲ್ಲ ರೀ ಇವು?
ಹ್ಞೂ.
ಇವು ಒಂದು ಫಸ್ಟಿಗೆ ಎಷ್ಟು ಕೊಟ್ಟು ತೊಗೊಂಬಂದಿದ್ರ ಒಂದು ಮರಿಗೆ?
ಇವು 7-8 ತಿಂಗಳದ್ದು ಅದಾವ ನೋಡ್ರಿ ಸರ್.
ಎಷ್ಟು ಒಂದು ಮರಿಗೆ ಎಷ್ಟು ಸಾವಿರ ರೀ?
ಒಂದು ಮರಿ 16, ಇದು 12ರಿಂದ 13 ಸಾವಿರ ಬಿದ್ದಾವ್ರಿ.
12ರಿಂದ 13 ಸಾವಿರ. ಹ್ಞೂ, ಮತ್ತು ಇದು ವಾಪಸ್ ಮಾರ್ಬೇಕಂತಂದ್ರೆ ನೀವು ಎಲ್ಲ ಸಾಕ್ಬಿಟ್ಟು?
ಹ್ಞೂ ಸರ್, ಒಂದು ಮರಿಯಿಂದ 10,000, 15,000.
ಹಂಗಂದ್ರೆ ತುಂಬ ಚೆನ್ನಾಗಿದೆ ಪ್ರಾಫಿಟ್. ಯಾವಾಗ ಮಾರ್ತೀರಾ ಇದು ಮರಿಗಳೆಲ್ಲ?
ಇದು ಬಕ್ರೀದ್ ಸೀಸನ್ಗೆ ಸರ್.
ಬಕ್ರಿ ಸೀಸನ್ಗೆ. ಸರ್, ನೀವು ಕೂಡ ಕುರಿ ಫಾರಮ್ ಮಾಡ್ಬೇಕಂತ ಮಾಡಿದ್ರಿ, ಇನ್ನೇನು ಮಾಡಿದ್ರಿ ಸರ್ ನೀವು?
ಅವು ನಾವು ಸಣ್ಣ ನಾವು ಪ್ಲಾನಿಂಗ್ ಆಗ್ತಾ ಇದ್ದೀವಿ.
ಪ್ಲ್ಯಾನಿಂಗ್ ಮಾಡತ್ತೀರಿ.
ಹಾಂ.
ಇವ್ರು ಮಾಡಿದ್ದಾರೆ ರಾಜು ಅವರು. ಸರ್, ಹೆಂಗೆ ಅನಿಸ್ತಾ ಇದೆ ಸರ್ ನಿಮಗೆ?
ತುಂಬ ಚೆನ್ನಾಗಿ ಅನಿಸ್ತಾ ಇದೆ ಸರ್.
ಆದರೆ ದಿಕ್ಬಾಲ್ ಭಾಳ ಮಾಡಬೇಕಲ್ಲ?
ಮಾಡ್ತಾ ಇರ್ತೀವಿ ಸರ್. ಅದೇ ನಾವು ಹೆಂಗಿರ್ತೀವಿ, ನಮ್ಮ ಹೆಲ್ತ್ ಹೆಂಗೆ ನೋಡ್ಕೊಂತೀವಿ, ಅದ್ರ ಹೆಲ್ತ್ ಹಂಗೆ ನೋಡ್ಕೊಂಬಿಟ್ರೆ ಸಾಕು ಸರ್.
ಹೌದೌದು. ನೋಡಿದ್ರಲ್ಲ ಸರ್, ಇದೇ ಕುರಿ ಫಾರಮ್ಮು. 30 ಕುರಿ ಸಾಕಿದಾರಂತೆ. ಒಂದು ಕುರಿಗೆ 12ರಿಂದ 13 ಸಾವಿರ ಬಿದ್ದಿದೆ ಅಂತೆ. ಇದರಲ್ಲಿ ಪ್ರಾಫಿಟು ಮತ್ತು ಒಂದು ಕುರಿಲಿಂತ್ರ 10ರಿಂದ 15 ಸಾವಿರ ಲಾಭ ಸಿಗುತ್ತೆ. ಯಾರಾದರೂ ಕುರಿ ಫಾರಮ್ ಮಾಡೋರಿದ್ದರೆ ಮಾಡ್ಬೋದು. ನಮಸ್ಕಾರ ಸರ್, ಮತ್ತೆ ಯಾವಾಗ ಸಿಗೋಣ ಅಂದರೆ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye friends. ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಬಿಡಿ, ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಬಿಡಿ. ಓಕೆ, ಬಾಯ್. ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ಕುರಿ ಫಾರಮ್ಮು. ಮತ್ತು ನಿಮಗೆ ಬಕ್ರಿ ಸೀಸನಲ್ಲಿ ಇವರು ಒಂದು 40-45 ಮರಿ ಹಾಕಿರ್ತಾರೆ. ನಿಮ್ಗೆ ಯಾರಿಗಾದರೂ ಬಕ್ರಿಯಲ್ಲಿ ಬೇಕಾದರೆ ಕಾಲ್ ಮಾಡ್ಬೋದು. ಇದರಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಬಕ್ರಿಗೆ ಬಂದುಬಿಟ್ಟು ಇವರು ನಿಮಗೆ ಯಾವ್ದು ಮರಿ ಚಾಯ್ಸ್ ಮಾಡ್ತೀರಾ ಆ ಮರಿ ಕೊಡ್ತಾರೆ. Bye friends.